ಶ್ರೀಮತಿ ಪಾರ್ವತಮ್ಮ ಶಾಮನೂರು ಶಿವಶಂಕರಪ್ಪನವರ ಸವಿ ನೆನಪಿಗಾಗಿ ನವೆಂಬರ್ 26ರಿಂದ 30ರವರೆಗೆ 5 ದಿನಗಳ ಕಾಲ davanagere ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಶಾಮನೂರು ಡೈಮಂಡ್ ಹಾಗೂ ಶಿವಗಂಗಾ ಕಪ್ 2025 ಅಂತಾರಾಷ್ಟ್ರ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿ ಆಯೋಜಿಸಲಾಗಿದೆ ಎಂದು ದುಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere 11 ಕ್ರಿಕೆಟ್ ಕ್ಲಬ್ ಹಾಗೂ ಜಿಲ್ಲಾ ಕ್ರೀಡಾಪಟುಗಳ ಸಂಘಗಳ ಸಂಯುಕ್ತಾಶ್ರಯದಲ್ಲಿ 18ನೇ ಬಾರಿಗೆ ಅಂತಾರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ಲೀಗ್ ಕಮ್ ನೌಕೌಟ್ ಕ್ರಿಕೆಟ್ ಟೂರ್ನಿಯನ್ನು ನಡೆಸಲಾಗುತ್ತಿದೆ ಎಂದರು. ಈ ಕ್ರಿಕೆಟ್ ಪಂದ್ಯಾವಳಿಗೆ ಶ್ರೀಲಂಕಾ, ನೇಪಾಳ, ಗುಜರಾತ್, ತಮಿಳುನಾಡು, ಮಹಾರಾಷ್ಟ್ರ, bengaluru, ಮೈಸೂರು, ಮಂಗಳೂರು, ಉಡುಪಿ, ತುಮಕೂರು, ಶಿವಮೊಗ್ಗ, ಹುಬ್ಬಳ್ಳಿ ಸೇರಿದಂತೆ ವಿವಿಧ ಕಡೆಯಿಂದ ಒಟ್ಟು 52 ತಂಡಗಳು ಭಾಗವಹಿಸುತ್ತಿದ್ದಾರೆ ಎಂದರು. ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳುತ್ತಿರುವ 850 ಆಟಗಾರರಿಗೆ ಟಿ ಶರ್ಟ್ ನೀಡಲಾಗುವುದು. ಅಷ್ಟೇ ಅಲ್ಲದೆ ಊಟ ಮತ್ತು ವಸತಿಯನ್ನು ನೀಡಲಾಗುತ್ತದೆ ಎಂದರು. ಈ ಟೂರ್ನಿಯಲ್ಲಿ ಪ್ರಥಮ ಸ್ಥಾನ 5,55,555 ರೂಪಾಯಿ ಹಾಗೂ ಶಾಮನೂರು ಡೈಮಂಡ್ ಕಪ್ ದ್ವಿತೀಯ ಸ್ಥಾನಕ್ಕೆ 3,55,555 ರೂಪಾಯಿ ಹಾಗೂ ಶಿವಗಂಗಾ ಕಪ್ ತೃತೀಯ ಬಹುಮಾನ 1,55,555 ರೂಪಾಯಿ ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು. ಅಷ್ಟೇ ಅಲ್ಲದೆ ಉತ್ತಮ ಆಲ್ರೌಂಡರ್ಗೆ ಹೀರೋ ಹೋಂಡಾ ಬೈಕ್ ಅನ್ನು ನೀಡಲಾಗುವುದು ಎಂದರು.
ಇವತ್ತು ಶಾಮನೂರು ಡೈಮಂಡ್ 18ನೇ ಬಾರಿಗೆ ಶ್ರೀಮತಿ ಪಾರ್ವತಮ್ಮ ಶಿವಶಂಕರಪ್ಪನವರ ನೆನಪಿಗೋಸ್ಕರ 26/11/2025ರಿಂದ 30/12/2025 ದಿನಗಳ ಕಾಲ ಜಿಲ್ಲಾ ಕ್ರೀಡಾಂಗಣದಲ್ಲಿ
ಸಾರಿ ಸಾರಿ, 30/11 ಆಗ್ಬೇಕು. ಸಾರಿ ಸಾರಿ ಸಾರಿ, ಹೌದು, ಸಾರಿ, 30/11, ಸಾರಿ.
30/11 ಆಯ್ತು
ಅದೊಂದು
ಕ್ರೀಡಾಂಗಣದಲ್ಲಿ
5 ದಿವಸಗಳ ಕಾಲ.
18ನೇ ಬಾರಿಗೆ ನಡೆಸಲಾಗ್ತಿದೆ. ಇದರಲ್ಲಿ ನಮ್ಮ ರಾಜ್ಯದ ರಾಷ್ಟ್ರದ ಎಲ್ಲ ಗುಜರಾತು, ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ, bengaluru, ಮೈಸೂರು, ಮಂಗಳೂರು, ಉಡುಪಿ, ತುಮಕೂರು, ಶಿವಮೊಗ್ಗ ಇವೆಲ್ಲ 52 ತಂಡಗಳು ಭಾಗವಹಿಸ್ತದೆ.
ಶ್ರೀಲಂಕಾ, ಹೊರದೇಶ ಶ್ರೀಲಂಕಾ.
ಅದರ ಒಂದು 850 ಆಟಗಾರರಿಗೆ ಟೀ ಶರ್ಟು ಹಾಗೂ ಊಟ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೊರದೇಶದಿಂದ ಎರಡು ತಂಡಗಳು ಬರ್ತವೆ, ಶ್ರೀಲಂಕಾ ಮತ್ತು ನೇಪಾಳ ತಂಡಗಳು ಕೂಡ ಬರ್ತಾ ಇದೆ. ಇವತ್ತು ರಾಜ್ಯದಲ್ಲೆಲ್ಲ ಈ ದೇಶದಲ್ಲಿ ಹೈಯೆಸ್ಟ್ ಕ್ಯಾಶ್ ಮನಿ ಇರೋಂಥ ಟೂರ್ನಿಮೆಂಟ್ ಅಂದರೆ ಈ ನಮ್ಮ ಶಾಮನೂರು ಡೈಮಂಡ್ ಶಿವಗಂಗಾ ಕಪ್ಪು. ಎಂದಿನಂತೆ ಪಂದ್ಯಾವಳಿಗಳು ಇವತ್ತು ಹೊನಲು ಬೆಳಕಿನಲ್ಲಿ ನಡೀತಾ ಇದೆ 5 ದಿನ. ತಾವೆಲ್ಲ ಅದಕ್ಕೆ ಭಾಗವಹಿಸಬೇಕು, ತಮ್ಮ ತಂಡವನ್ನು ಕೂಡ ತಗೊಳ್ತಾ ಇರೋ ರೀತಿಯಲ್ಲಿ ತಗೊಳ್ಬೇಕು ಅಂತಿದೆ. ಖರ್ಚು 35-40 ಲಕ್ಷ ಇರೋದ್ರಿಂದ ಖರ್ಚು ಇದೆ. ಅದ್ರ ಜೊತೆ ಇದು ಪಂದ್ಯದ ಉದ್ಘಾಟನೆಯನ್ನು ಸಚಿವರಾದ SSMallikarjun ಅವರು, prabha mallikarjun ಅವರು ಹಾಗೂ ನಮ್ಮ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿಯವರು, SP ಅವರು ಇವರೆಲ್ಲ ಬರ್ತಾ ಇದ್ದಾರೆ. ಅದರ ಶಿವಗಂಗಾ ಶ್ರೀನಿವಾಸ್ ಅವರು ಉಪಾಧ್ಯಕ್ಷ ಕೂಡ ಭಾಗವಹಿಸಿದ್ದಾರೆ. ಇವತ್ತು ಹಲವು ರೀತಿಯ davanagere ಯಲ್ಲಿ ಕ್ರೀಡಾಪಟುಗಳು ಬರೋದಕ್ಕಿಂತ ಟೂರ್ನಿಮೆಂಟ್ಗಳು ಇದೊಂದೇ ಅಲ್ಲ, ಕ್ರಿಕೆಟ್ ಒಂದೇ ಅಲ್ಲ, ಚೆಸ್ಸು, ಕೇರಮ್ಮು, ಕಬಡ್ಡಿ, ಖೋಖೋ ಹಿಂಗೆಲ್ಲ ನಡೀತಿರೋದ್ರಿಂದ ಇವತ್ತು davanagere ಕ್ರೀಡಾಪಟುಗಳು ರಾಜ್ಯದ ಎಲ್ಲ ತಂಡಗಳಲ್ಲೂ ಕೂಡ ನಾಲ್ಕು ನಾಲ್ಕು ಐದೈದು ಜನ davanagere ತಂಡದ. ನೀವು ಅಥ್ಲೆಟಿಕ್ಸ್ ನೋಡಿರಿ, ಸ್ವಿಮ್ಮಿಂಗ್ ನೋಡಿರಿ, ಕಬಡ್ಡಿ ನೋಡಿರಿ, ಖೋಖೋ ನೋಡಿರಿ, ಬಾಸ್ಕೆಟ್ಬಾಲು, ಸ್ವಿಮ್ಮಿಂಗ್ ಪೂಲು, ಹಿಂಗೆಲ್ಲ ಸ್ವಿಮ್ಮಿಂಗ್, ಹಿಂಗೆ ಇದರಲ್ಲಿ ಕ್ರಿಕೆಟ್, ಹಿಂಗೆಲ್ಲ ತಂಡಗಳಲ್ಲಿ ಕೂಡ ನಮ್ಮ davanagere ಕ್ರಿಕೆಟ್ ಸ್ಪೋರ್ಟ್ಸ್ ಹುಡುಗರು ಭಾಗವಹಿಸ್ತಾರೆ ಅಂದರೆ ಅದಕ್ಕೆ ಕಾರಣ ರಾಜ್ಯದ ನಮ್ಮ ದಾವಣಗೆರೆಯಲ್ಲಿ ಎಲ್ಲ ಸ್ಪೋರ್ಟ್ಸ್ಗಳು ನಡೆಯೋದ್ರಿಂದ ಇವತ್ತು ದಾವಣಗೆರೆಯಲ್ಲಿ ಕ್ರೀಡಾಪಟುಗಳು ಬರ್ತಾ ಇದ್ದಾವೆ. ಯಾಕಂದರೆ bengaluru ಗೆ ಹೋಗ್ಬಿಟ್ರೆ ಅಲ್ಲಿ ಇದ್ದು ರೂಮ್ ಮಾಡ್ಕೊಂಡು ವಿದ್ಯಾಭ್ಯಾಸ ಮಾಡಿ ಸ್ಪೋರ್ಟ್ಸ್ ಹೋಗೋದ್ರೆ ಭಾರಿ ಖರ್ಚಾಗುತ್ತೆ. ಅದೇ ಒಳ್ಳೆಯ ಸ್ಪೋರ್ಟ್ಸನ್ನು ಇವತ್ತು ದಾವಣಗೆರೆಯಲ್ಲಿ ನಡೆಸೋದ್ರಿಂದ davanagere ಕ್ರೀಡಾಪಟುಗಳು ಹೆಚ್ಚಿನ ರೀತಿಯಲ್ಲಿ ಇವತ್ತು ಗ್ರಾಮಾಂತರ ಪ್ರದೇಶದ ರಾಜ್ಯ ತಂಡಗಳಲ್ಲಿ ಇರೋದಕ್ಕೆ ಕಾರಣ ಇಂಥ ಟೂರ್ನಿಮೆಂಟ್ಗಳನ್ನು ಮಾಡೋದ್ರಿಂದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗೂ ಶಿವಗಂಗಾ ಕಪ್ 2025 ಅಂತೇಳಿ ಅಂತಾರಾಷ್ಟ್ರ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿ.
ಬರಲಿ ಬಿಡಿ.